ಮೇಲೆ ಬಂದಿದೆ.
ಅದೇ ನನಗೂ ಆದ ಮೇಲೆ ಗೊತ್ತಾದದ್ದು. ಗಾಂಧಾರಿ ಮುಂಚೆಯ ಟೈಪ್ ಇದೆ, ಆದ್ರೆ ಉದ್ದ ಇದೆ. ಇನ್ನು ಚಿತ್ರದಲ್ಲಿ ಇನ್ನೂ ಉದ್ದ ಇದೆ.
ಅದೇ ರೀತಿ ಒಂದು ಆರೋ ರೂಟ್ ತರ ಅದೊಂದು ಇದು ಜಪಾನ್ ಅಲ್ಲಿ ಇದರಲ್ಲಿ. ಮತ್ತೆ ಇದು ಇನ್ನೊಂದು ಬಿಳಿ ಮೂಲಂಗಿ.
ನೋಡಿ, ಇದೊಂದು ನಂಗೆ ಆಶ್ಚರ್ಯ ಆಯ್ತು. ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವು ಇದು ಏನು ಅಂತ ಹೇಳಿ ಕಮೆಂಟ್ ಮಾಡಿ, ಯಾಕಂದ್ರೆ ನಾನು ಇದನ್ನು ಹೇಳುದಿಲ್ಲ ಇದೇನು ಅಂತ ಹೇಳಿ.
ಕೊನಿಚಿವ ಅಂದ್ರೆ ಹೆಲೋ. ಕೊನೊ ಚಾನಲ್ ನೀ ಸಬ್ಸ್ಕ್ರೈಬ್ ಕಿಮಸ್. はい、ありがとうございま す。
ಅಂದ್ರೆ ಒಂದೆರಡು ಸಲ ಹಾಕಿದ್ದೆ ಆಯ್ತು, ಒಮ್ಮೆ ಇರುವೆ ತಕೊಂಡೋಯ್ತು. ಕಳೆದ ವರ್ಷ ಕೆಂಪು ಮೂಲಂಗಿ ತಕೊಂಡು ಬಂದಿದ್ದ ಜಪಾನ್ನಿಂದ. ಅದು ನಂಗೆ ಈಗಲೂ ವ್ಯತ್ಯಾಸ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೃಷಿ ಜಗತ್ತಿನ ಹಲವಾರು ವಿಶಿಷ್ಟ ಕೆಲಸಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಅದರಿಂದ ಪ್ರೇರಣೆ ಪಡೆದು ಕೃಷಿಯನ್ನು ಪ್ರಾರಂಭ ಮಾಡುವಂಥದ್ದು ನಿಮ್ಮ ಕೆಲಸ. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಮೆಲಂತಬೆಟ್ಟು ಗ್ರಾಮದ ಕಡೆಗೆ ಹೊರಟಿದ್ದೇನೆ. ನಮ್ಮೂರಿನ ರಸ್ತೆಗಳು ನಿಮಗೆ ಕಾಣ್ತಾ ಇರ್ಬೋದು, ಹೈವೇ ಆಗಿದೆ, ಕೆಲಸಗಳಾಗ್ತಿದೆ. ಕಾರಿಲ್ಲದೆ ಹೊರಗೆ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟು ಧೂಳುಗಳು ಮೇಲಕ್ಕೆ ಏಳ್ತಾ ಇರ್ತವೆ. ಆ ರೀತಿಯ ರಸ್ತೆಗಳಲ್ಲಿ ಹೋಗುವಾಗ ಅನಿಸುವಂಥದ್ದು ಒಂದು ಪಾಠವಿದೆ ಇದರಲ್ಲಿ. ಇವತ್ತು ಕಷ್ಟಪಟ್ಟರೆ ನಾಳೆ ಸುಖ ಇದೆ ಅಂತ ನೋಡಿ. ಹಾಳಾಗಿರುವಂಥ ರಸ್ತೆಯಲ್ಲಿ ಬರ್ತಾ ಇದ್ದಾಗೆ ಸ್ವಲ್ಪ ಮುಂದಕ್ಕೆ ಬಂದಾಗ ಒಳ್ಳೆಯ ರಸ್ತೆ ಸಿಕ್ತು. ಇಡೀ ಬದುಕಿನ ಪಾಠನೇ ಹೀಗೆ. ಕಷ್ಟ ಯಾವತ್ತೂ ಶಾಶ್ವತ ಅಲ್ಲ, ಅದೇ ರೀತಿ ಸುಖ ಯಾವತ್ತೂ ಶಾಶ್ವತ ಅಲ್ಲ. ಸರಸ್ವತಿ ಅವರು ಅಂತೇಳಿ ಒಂದು ಮನೆಯಲ್ಲಿ ಸುಮಾರು ಒಂದು 20 ವರ್ಷದಿಂದ 10 ಹಲವು ವಿಧದ ತರಕಾರಿಗಳನ್ನು ಬೆಳೀತಾ, ಅದರೊಟ್ಟಿಗೆ ಮಗ ಕಾರ್ತಿಕ್ ಜಪಾನಲ್ಲಿ ಕೆಲಸದಲ್ಲಿರುವಂಥದ್ದು, ಅಲ್ಲಿಂದ ತಂದಿರುವಂಥ ವಿಶೇಷ ಮತ್ತು ವಿಶಿಷ್ಟ ಬೀಜಗಳನ್ನು ಇಲ್ಲಿ ಹಾಕಿ ಅದರ ಮುಖಾಂತರ ಮನೆಗೆ ಬೇಕಾದಂಥ ತರಕಾರಿಯನ್ನು ಮನೆಯಲ್ಲೇ ಪಡಿತಿರುವಂತಹ ಸರಸ್ವತಿಯವರ ಕೈತೋಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತಿಸ್ತಿದ್ದೇನೆ. ಬನ್ನಿ.
ನಮಸ್ತೆ, ನಾನು ಸಾವಿತ್ರಿ ಮಂಗಳತಿಮಾರು, ಮೆಲಂತಬೆಟ್ಟು ಗ್ರಾಮ. ಮತ್ತೆ ಇಲ್ಲಿ ಚೆನ್ನಾಗಿದ್ದೇನೆ.
ಹೇಗಿದ್ದೀರಿ? ಎಷ್ಟು ವರ್ಷದಿಂದ ನೀವು ಕೈತೋಟ ಮಾಡ್ತಾ ಇದ್ದೀರಿ?
ಒಂದು ಸಾಧಾರಣ ಒಂದು 20 ವರ್ಷದಿಂದ.
20 ವರ್ಷದಿಂದ ಮಾಡ್ತಿದ್ದೀರಿ.
ಹೌದೌದು.
ಏನು ಕಾರಣ ಏನು ಕೈತೋಟ ಮಾಡ್ಲಿಕ್ಕೆ?
ನಮಗೆ ರಾಸಾಯನಿಕ ಮುಕ್ತ ತರಕಾರಿ ಸಿಗಲಿ, ಮತ್ತೆ ಆರೋಗ್ಯ ಇರಲಿ ಅಂತ ಹೇಳಿಕೊಂಡು ಸಿಕ್ಕಿದ ಕೆಲವು ಬೀಜಗಳನ್ನೆಲ್ಲ ಸಹ ಸಂಗ್ರಹಿಸ್ತಾ ಮಾಡ್ತಾ ಇದ್ದೇನೆ.
ಇಲ್ಲಿ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಸಂಬಂಧಿಸಿದ ಬೀಜಗಳಿದೆಲ್ಲ, ಗಿಡಗಳಿದೆ. ಅದು ಏನ್ ಕಾರಣ ಅದೆಲ್ಲ ಇಲ್ಲಿ ಬರ್ಲಿಕ್ಕೆ?
ಹೌದು. ಕಾರಣ, ನನ್ನ ಒಬ್ಳಕ್ಕ ಗೋವಾದಲ್ಲಿದ್ದಾಳೆ, ಮತ್ತೊಬ್ಳು ಮಹಾರಾಷ್ಟ್ರದಲ್ಲಿದ್ದಾಳೆ. ಮತ್ತೆ 2 ವರ್ಷದಿಂದ ಮಗ ಜಪಾನ್ಗೆ ಹೋದ. ಅಲ್ಲಿಂದ ಬರುವಾಗ ಕೆಲವು ಬೀಜಗಳನ್ನೆಲ್ಲ ತಕೊಂಡು ಬಂದ. ಅವನಿಗೂ ಸ್ವಲ್ಪ ಕೃಷಿಯಲ್ಲಿ ಇಂಟ್ರೆಸ್ಟ್ ಉಂಟು. ನನಗೆ ಇದನ್ನು ಮಾಡಿ ನೋಡು ಅಂತ. ಸೂರ್ಯನ ವರ್ಷ ಎಂತ ಆಗ್ಲಿಲ್ಲ ನನಗೆ. ಅದು ಟೈಮ್ ಅಲ್ಲಿ ಹವೆ ಮತ್ತೆ ಇಲ್ಲಿ ಹವೆಗೆ ವ್ಯತ್ಯಾಸ ಉಂಟಲ್ಲ, ಹಾಗೆ ಈ ವರ್ಷ ಕೆಲವು ಬೀಜಗಳು ಬಿತ್ತಾಕಿದ್ದು ಕೆಲವು ಆಗಿದೆ.
ಹೌದೌದು, ಆಗಿದೆ.
ಅದು ಆರರುಟು ಟೈಪಿನದ್ದು ಅದೊಂದು ಕೂವೆ ಅಂತ ನಾವು ಹೇಳುದು. ಇದು ಗೆಣಸು. ಗೆಣಸಿನಲ್ಲಿ ಎರಡು ಮೂರು ವಿಧಗಳಿವೆ. ಒಂದು ಕ್ಯಾರೆಟ್ ಗೆಣಸು, ಒಂದು ಬೀಟ್ರೂಟ್ ಕಲರ್ನ ಗೆಣಸು, ಮತ್ತೆ ಸಾಮಾನ್ಯ ಗೆಣಸು.
ಈಗ ಇದನ್ನು ನಿಮ್ಮ ಮನೆ ಪಕ್ಕನೆ ಹಾಕಿದಿರಿ. ಏನಕ್ಕೆ ಇದು ಇಷ್ಟು ಮನೆ ಪಕ್ಕ ಹಾಕುವಂತದ್ದು?
ಅದು ಒಂದು ಮೃಗ ಪಕ್ಷಿಗಳ ಕಾಟದಿಂದ ತಪ್ಪಿಸಿಕೊಳ್ಳಿಕ್ಕೆ. ಇನ್ನೊಂದು ನನಗೆ ಒಂದು ಕಂಬ ಇದೆ ಉಪಯೋಗ ಆಗಿದೆ. ಆಗಾಗ ಬೇರೆ ಬೇರೆ ಹೊಸತು ಕಂಬಗಳಿಗೆ ಕಡಿಲಿಕ್ಕೂ ಜನ ಇಲ್ಲ. ನಾವು ಇದನ್ನೇ ಉಪಯೋಗಿಸಿದ್ರೆ ಒಂದು ಕಂಬ ಬದಲಿಸಿದ್ರೆ ಸಾಕು.
ಅಲ್ವಾ?
ಮತ್ತೆ ಡ್ರಿಪ್ ವೈರ್ಗಳು, ನಾವು ತೋಟಕ್ಕೆ ಸ್ಪ್ರಿಂಕ್ಲರ್ ಹಾಕುವ ಮೊದಲು ಡ್ರಿಪ್ ವೈರ್ಗಳಿತ್ತು. ಅದನ್ನೆಲ್ಲ ತೆಗೆದು ಅಲ್ಲೆಲ್ಲ ಇಟ್ಟಿದೆ. ಅದನ್ನು ಗುಜರಿಗೆ ಮಾರುವುದಕ್ಕೆ ನಾನು ಹೀಗೆ ಉಪಯೋಗಿಸ್ತಾ ಇದ್ದೇನೆ. ಅದಕ್ಕೆ ಅಲ್ಲಿ ನೋಡಿ, ಅದಕ್ಕೆ ಇದ್ರಲ್ಲಿ ಡ್ರಿಪ್ ವೈರ್ ಒಂದು ಸುತ್ತು ಕಟ್ಟುದು.
ಇದೆಲ್ಲ.
ಮತ್ತೆ ಅದಕ್ಕೆ ಬೇಡದ ಒಂದು ಎರಡು ಕೋಲುಗಳು, ದಾಸವಾಳದ ಹಾಗೇನೆಲ್ಲ ಗೆಲ್ಲುಗಳಿದ್ರೆ ಅದನ್ನ ಹಾಕಿದ್ರೆ ಅದು ಹಬ್ಬಿಕೊಳ್ತದೆ.
ಹಾ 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 ಹಾ
ಊರಿನದ್ರಾಗಿದೆ. ಇದೊಂದು ನಮ್ಮನೆಯ ಒಂದೆಲಗ, ಸ್ವಲ್ಪ ಸ್ವಲ್ಪ ದೊಡ್ಡ ಜಾತಿ. ಆದ್ರೆ ಹಬ್ಬುತ್ತದೆ. ನಾನು ಇಲ್ಲಿ ನೆರಳಿಗೂ ನೆರಳಿನಲ್ಲಿ ತುಂಬಾ ದೊಡ್ಡ ದೊಡ್ಡದಾಗ್ತದೆ. ಇದು ಒಂದು ಗೋವಾದ ಅಕ್ಕ ತಂದು ಕೊಟ್ಟದ್ದು ನನಗೆ. ಅಲ್ಲಿ ಗೇವುಡ ಅಂತ ಹೇಳ್ತಾರಂತೆ. ಇಲ್ಲಿ ನೋಡಿ, ಮೂರು ನಾಲ್ಕು ಬೀಜಗಳಿದೆ. ಇಲ್ಲಿ ಚಪ್ಪರದವರೇ ಅಂತ ಹೇಳ್ತಾರೆ ಅಂತ ಬೆಂಗಳೂರಿನವರು ಹೇಳಿದ್ರು, ನನಗೆ ಗೊತ್ತಿಲ್ಲ. ಇದು ಹೀಗೆ ಗೊಂಚಲಾಗ್ತದೆ, ತುಂಬಾ ರುಚಿ ಇದೆ.
ಚಪ್ಪರದವರೆ.
ಎಳತ್ತೆಳತ್ತು ಕೊಯ್ಬೇಕು.
ಹಾ, ಹಾ.
ಇದು ಬಿತ್ತಿಗೆ ಇಟ್ಟದ್ದು. ಸುಮಾರು ಮಂದಿ ಇದನ್ನು ನೋಡಿ ಬಿತ್ತಬೇಕು ಅಂತ ಹೇಳಿದ್ದಾರೆ. ಇದು ಮಗ ಜಪಾನ್ನಿಂದ ಬಿತ್ತು ತಕೊಂಡು ಬಂದಿದ್ದು, ಜಪಾನಿ ಬದನೆ. ದಂಡೆಲ್ಲ ಸ್ವಲ್ಪ ಕಂದು ಕಲರ್ ಇದೆ. ಇದು ಹೂವು ಆಗಿದೆ. ಅಂದ್ರೆ ತುಂಬಾ ಆರೈಕೆ ಆಗ್ಬೇಕಷ್ಟೆ.
ಸ್ನೇಹಿತರೆ, ಜಪಾನ್ ಬದನೆ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಇದರಲ್ಲಿ ಇದು ಇಷ್ಟರವರೆಗೆ ಆಗಿದ?
ಇದ್ರಲ್ಲಿ ಆಗ್ಲಿಲ್ಲ, ಬೇರೆ ಗಿಡದಲ್ಲಿ ಆಗಿದೆ.
ಜಪಾನ್ ಬದನೆ ಆಗಿದ?
ಆಗಿದೆ, ಒಂದು ಬಿತ್ತಿಗೆ ಇಟ್ಟಿದ್ದೇನೆ. ನಾನೊಂದು ನಿಮಗೆ ಫೋಟೋ ಹಾಕಿದ್ದೇನೆ. ಇದು ಮೂಲಂಗಿ. ನನಗೆ ಬೆಂಗಳೂರಿನವರು ಬಿತ್ತು ಕೊಟ್ರು. ಇರುವೆ ಬರ್ತದೆ ಅಂತ ಬೇಗ ಬೇಗ ಬಿತ್ತಿ ಹಾಕಿದೆ. ದೂರ ದೂರ ಹಾಕ್ಬೇಕಿತ್ತು. ಹಾಗೆ ಸ್ವಲ್ಪ ಹತ್ರ ಹತ್ರ ಆಯ್ತು ಗಿಡ.
ಹತ್ರ ಹತ್ರ ಆಯ್ತಾ?
ಅಲ್ಲ, ಗಡ್ಡೆ ಸ್ವಲ್ಪ ನಿಧಾನಕ್ಕೆ ಬಂದದ್ದು.
ಆದ್ರೆ ಚಂದ ಆಗಿದೆ.
ಆದ್ರೆ ಪಲ್ಯಕ್ಕೆಲ್ಲ ಉಪಯೋಗಿಸಬಹುದು. ಸೊಪ್ಪು ಏನು ನಮಗೆ ವೇಸ್ಟ್ ಆಗುದಿಲ್ಲ.
ಅಲ್ವಾ?
ಇದ್ರದ್ದು ಸ್ವಲ್ಪ ಅಕ್ಕ ಹೇಳಿದ್ಲು, ನಾರು ತೆಗೆದು ಮಾಡಿದ್ರೆ ತುಂಬಾ ಏನು ಬಿಸಾಡ್ಲಿಕ್ಕೆ ಸಿಗುದಿಲ್ಲ. ಇಲ್ಲ ಇದ್ರಿಷ್ಟು ಬಿಸಾಡ್ಬೇಕು. ಇದನ್ನು ಹೀಗೆ ನಾರು ತೆಗಿಲಿಕ್ಕೆ ಆಗ್ತದೆ.
ಹಾ ಹಾ
ನಾರು ತೆಗೆದು ಮೊನ್ನೆ ಮಾಡಿದೆ, ತುಂಬಾ ಒಳ್ಳೇದಾಗಿದೆ.
ಅಲ್ಲ?
ಇಲ್ಲ ಇದ್ರಿಷ್ಟು ಬಿಟ್ಟು ಇಷ್ಟು ಮಾತ್ರ ಉಪಯೋಗಿಸ್ತಾರೆ. ಇದು ನುಂಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ. ಅದನ್ನು ಸ್ವಲ್ಪ ಟೈಮು ಬೇಕು.
ಅಲ್ಲ?
ಮುಂಚಿನ ದಿವಸವೆಲ್ಲ ರೆಡಿ ಮಾಡಿಕೊಂಡು ಟಿವಿ ನೋಡ್ತಾ ಇದ್ದಾರೆ ಇದ್ದು ಹಾಗೆ ಸುಮ್ಮನೆ ಕೂತ್ಕೊಂಡೆಲ್ಲ ಇರುವಾಗ ಇದನ್ನು ಕೈಯಲ್ಲಿ ಮಾಡಿದ್ರೆ ಕಣ್ಣಿಗೆ ಟಿವಿ ನೋಡ್ಬೋದು, ಕೈಯಲ್ಲಿ ಇದನ್ನು ಮಾಡ್ಬೋದು. ಅಂದ್ರೆ ಒಂದೆರಡು ಸಲ ಹಾಕಿದ್ದೆ ಆಯ್ತು. ಒಮ್ಮೆ ಇರುವೆ ತಕೊಂಡೋಯ್ತು. ಕಳೆದ ವರ್ಷ ಕೆಂಪು ಮೂಲಂಗಿ ತಕೊಂಡು ಬಂದಿದ್ದ ಜಪಾನ್ನಿಂದ. ಅದ್ ನಂಗೆ ಈಗ್ಲೂ ವ್ಯಥೆ ಆಗ್ತದೆ. ಅದು ನಂಗೆ ಸರಿ ಬರ್ಲೇ ಇಲ್ಲ. ಎತ್ತರವೇ ಆಗ್ಲಿಲ್ಲ. ಚಿಕ್ಕ ಚಿಕ್ಕ ಗಿಡಗಳಾಗಿ ಮತ್ತೆ ಅದು ಸತ್ತಿತ್ತು.
ಇರುವೆಗಳಿಗೆ ಇಲ್ಲಿ ನಿಮ್ದೊಂದು ಚಾನ್ಸ್ ಬಗೆ ಬಗೆದು ಕೊಡ್ತೀರಿ.
ಇರುವೆ ಬಾರದಾಗೆ ಮಾಡ್ತೇನೆ. ಒಂದೀಗ ಅಕ್ಕ ರಾಮಬಾಣ ಅಂತ ತಂದಿದ್ದಾಳೆ.
ಇರುವೆಗಳಿಗೆ
ಸ್ವಲ್ಪ ಹರಡಿ ಅದನ್ನು ಬಿತ್ತಿ ಹಾಕಿದ್ರೆ ಅಷ್ಟು ಪಕ್ಕ ಬರುದಿಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿ ಮೂಲಂಗಿ ಹೂವಾಗಿದೆ.
ನಮಗೆ ಮಾಡ್ಲಿಕ್ಕೆ ಆಗ್ತದೆ. ನಾನು ಇದು ನಂಬಲಿಲ್ಲ ಹೂ ಆಗ್ತದೆ ನಮ್ಮಲ್ಲಿ ಅಂತ. ನಾನು ನಿಮಗೆ ಒಂದು ಮೆಸೇಜ್ ಹಾಕಿದ್ದೆ, ಹೇಗೆ ಮಾಡುದು ಬಿತ್ತು ಗಿಡವನ್ನು ಹಾಗೆ. ಆಗ ಅವರು ಬೆಂಗಳೂರಿನವರು ಹೇಳಿದ್ರು, ಅದ್ರಲ್ಲೇ ಒಂದು ಎತ್ತರ ಬರ್ತದೆ, ಎಲ್ಲದ್ರಲ್ಲೂ ಹೂ ಬರುದಿಲ್ಲ ಅಂತ. ಹಾಗೆ ಇದು ಎರಡರಲ್ಲಿ ಬಂತು. ಇನ್ನು ನನಗೆ ಸಾಕಷ್ಟು ಬಿತ್ತು ಆಗ್ತದೆ. ಹಾಗೆ ಇದು ಅದೇ ಮೀಟರ್ ಅಲಸಂಡೆ ಅಂತ ನಾನು ಹೇಳಿದೆ. ಅದು ನೆಲದಲ್ಲಿ ಆದ್ರೆ ತುಂಬಾ ಆಗುದಂತೆ, ಬ್ಯಾಗ್ಗಳೆಲ್ಲ ಅಷ್ಟು ತುಂಬಾ ಆಗುದಿಲ್ಲ ಅಂತ.
ಅದಕ್ಕೆ ನೆಲದಲ್ಲಿ ಹಾಕಿದ್ದಲ್ಲ?
ನೆಲದಲ್ಲಿ ಹಾಕಿ ನೋಡ್ತೇನೆ ಅಂತ. ಇದು ಜಪಾನಿಂದ ಮಗ ಬಿತ್ತು ತಕೊಂಡು ಬಂದಿದ್ದು, ಮೆಣಸಿನದ್ದು.
ಈಗ ಎಲ್ಲ ಮೆಣಸು ಕೆಳಗಡೆ ಹೋದ್ರೆ ಇದೇನು ಮೇಲೆ ಮೇಲೆ ಬಂದಿದೆ?
ಇದು ಕೆಳಗೆ ಇದೆ. ಅದೇ ನನಗೂ ಆದ ಮೇಲೆ ಗೊತ್ತಾದದ್ದು. ಗಾಂಧಾರಿ ಮುಂಚಿಯ ಟೈಪ್ ಇದೆ, ಆದ್ರೆ ಉದ್ದ ಇದೆ. ಇನ್ನು ಚಿತ್ರದಲ್ಲಿ ಇನ್ನೂ ಉದ್ದ ಇದೆ. ನಾನು ಅರ್ಜೆಂಟ್ ಅಲ್ಲಿ ಎಲ್ಲ ಗಿಡ ಇತ್ತು ನಡ್ತೇನೆ, ಗ್ರೋ ಬ್ಯಾಗ್ಗಳಲ್ಲಿ ಅಲ್ಲ, ಈ ತರದ ಬ್ಯಾಗ್ಗಳಲ್ಲಿ ನಟ್ಟದ್ದು. ಸಾಲು ಮಾಡಿ ಒಂದೊಂದೇ ದೂರ ದೂರ ನಟ್ರೆ ಇನ್ನು ಅಗಲಾಗಿ ಬಂದು ಹೆಚ್ಚು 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 ಆಗ್ಬಹುದು.
ಅಲ್ವಾ? ಹೆಚ್ಚಾಗ್ತದೆ. ಹೇಗೆ ಖಾರ ಹೇಗಿದೆ?
ಖಾರ ತಿನ್ಲೇ ಇಲ್ಲ ಇನ್ನು. ಸುಮಾರು ಮಂದಿ ಬಿತ್ತು ಕೇಳಿದ್ರು, ಚಪ್ಪೆ ಇದೆ ಅಂತ ಮಗ ಹೇಳಿದ.
ಮೇಲ್ಗಡೆಗೆ ಬಂದಿರುವಂತದ್ದು ಬೀಜ ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿ ನಿಂತಿದೆ ಅಲ್ವಾ?
ಅದೇ ಈ ಜೀರಿಗೆ ಮೆಣಸಿನ ಹಾಗೆ.
ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವ ಎಲ್ರಿಗೂ ಕೂಡ ಒಂದು ಪ್ರಶ್ನೆಯಾಗಿ ಇದು ನಿಂತಿದೆ ಅಲ್ವಾ?
ಹೌದು, ಹಾಗೆ ಹೇಳ್ಬಹುದು, ಹಾಗೆ ಹೇಳ್ಬಹುದು.
ನೋಡಿ, ನಾನು ಇಲ್ಲಿ ನಿಂತಿದ್ದೇನೆ.
ಈಗ ಇದನ್ನು ನೋಡಿ ನಾನೊಂದು ವಿಡಿಯೋ ಮಾಡಿದ್ದೆ, ಅದನ್ನು ತುಂಬಾ ಮಂದಿ ಆಯ್ತು. ಈಗ ನನಗೊಂದು ಗಿಡ ಒಂದು ಬೀಜ ಕೊಡಿ ಅಂತ ಹೇಳ್ತಾ ಇರುದು.
ಅಲ್ವಾ?
ಹಾಗೆ ಬೀಜ ಬೀಜಕ್ಕೆ ಅಂತಲೇ ಇಟ್ಟಿದ್ದು, ಇನ್ನು ಕೊಯ್ಲಿಲ್ಲ, ಹಣ್ಣಾಗ್ಲಿ ಅಂತ.
ಇದನ್ನು ಪ್ರಚಾರ ಮಾಡುವ. ಜಪಾನ್ನ ಮೆಣಸುಗಳು ಪ್ರಚಾರ ಆಗ್ಲಿ ಇಲ್ಲಿ ಕೂಡ ಅಲ್ವಾ?
ಸಾಂಬ್ರಾಣಿ ಗಡ್ಡೆ ಅಂತ ಒಂದು ಬಟಾಟೆ ಟೈಪಿನಲ್ಲಿ ಚಿಕ್ಕ ಚಿಕ್ಕ ಗಡ್ಡೆ ಆಗ್ತದೆ, ಒಳ್ಳೆ ಸ್ಮೆಲ್ ಆಗುವವರಿಗೆ ತುಂಬಾ ರುಚಿ ಇದೆ. ಸಾಂಬಾರಿಗೆ ಅಂತ ಹೇಳಿದ ಗಡ್ಡೆ ಇದು. ಇದು ಮೊದ್ಲು ನಮ್ಮ ಊರಲ್ಲೆಲ್ಲ ಬಟಾಟೆ ಎಲ್ಲ ಬರೋದಕ್ಕಿಂತ ಮೊದ್ಲು ಇದನ್ನೇ ಮಸಾಲೆ ದೋಸೆಗೆಲ್ಲ ಬಟಾಟೆಯಾಗಿ ಉಪಯೋಗಿಸ್ತಿದ್ರು ಅಂತ ಜೋಗಿ ಅವರು ಬರ್ದಿದ್ದಾರೆ ಬುಕ್ಕಲ್ಲಿ. ಬಡತನ ಅಲ್ಲ, ಅದೇ ಹೆಸರು ಬರ್ತಾಯಿತ್ತು ನನಗೆ ಹೆಡ್ಡಿಂಗು, ಕಾದಂಬರಿಯದ್ದು. ಅವರು ಬರ್ದಿದ್ದಾರೆ. ಅವರ ಅಮ್ಮ ಅದನ್ನೇ ಮಸಾಲೆ ದೋಸೆ ಬೇಕು ಅಂತ ಹೇಳುವಾಗ ಈ ಗಡ್ಡೆಯನ್ನ ಹಾಕಿ ಮಾಡ್ತಾ ಇದ್ರಂತೆ ಮಸಾಲೆ ದೋಸೆ. ಹಾಗೆ ಅದು ಮಾತ್ರ ವರ್ಷಕ್ಕೆ ಒಂದೇ ಬೆಳೆ ಆಗುದು. ನಾನು ಇದನ್ನು ಮಳೆಗಾಲದಲ್ಲಿ ಗಿಡಗಳನ್ನು ದೂರ ದೂರ ನಡ್ಬೇಕು. ಈಗ ಇದ್ರಲ್ಲಿ ಗಡ್ಡೆ ಆಗುದಿಲ್ಲ. ಅಲ್ಲಿ ನಾನು ಗಿಡ ಆಗ್ಲಿ ಅಂತ ಬಿತ್ತು ಹಾಕಿದ್ದೇನೆ, ಅದ್ರಲ್ಲಿ ಸ್ವಲ್ಪ ಕೆಲವು ಕೆಲವು ಹುಟ್ಟಿದೆ. ಅದನ್ನು ಉದ್ದಕ್ಕೆ ಸಾಲು ಮಾಡಿ ನಟ್ರೆ ಮಳೆಗಾಲದಲ್ಲಿ ಆಗ್ತದೆ. ಇದೊಂದು ಗೋವಾದಿಂದ ಅಕ್ಕ ಕೊಟ್ಟದ್ದು ಗುದಿಗೆ ಬದನೆ ಅಂತ ಇಲ್ಲೇ ಇದೆ ಅಂತೆ, ಭಟ್ ಅಂಡ್ ಭಟ್ ಚಾನೆಲ್ ನಲ್ಲಿ ಇತ್ತು. ಅದು ನಾನು ಬಿತ್ತಾಕುವಾಗ ಬೇರೆ ಕಲರ್ ಇತ್ತು, ಆ ಟೈಪ್ ನದ್ದು ಈಗ ಇಲ್ಲಿ ಕಾಣುದಿಲ್ಲ. ಅದು ಈ ಕಲರ್ ಬಂದದ್ದು. ಇದು ಸ್ವಲ್ಪ ಉದ್ದಾಗ್ತದೆ, ಸ್ವಲ್ಪ ಉದ್ದಾಗ್ತದೆ. ಇದು
ಜಪಾನಿ.
ಜಪಾನಿ ಬದನೆ.
ಅದ್ರಲ್ಲಿ ಇಲ್ವಾ ಬದನೆ?
ಬದನೆ ಅಂತ ಹೇಳಿದ್ರೆ ಇಲ್ಲೊಂದು ಬಿತ್ತಿಗೆ ಇಟ್ಟಿದ್ದಾಯ್ತು, ಅದ್ರ ಮೇಲೆ ಏನು ಹೂ ಬಿಡ್ಲಿಲ್ಲ. ಬಿತ್ತು ಕೊಯ್ದ ಮೇಲೆ ಈಗ ಎರಡು ಚಿಗುರಿತು, ಇನ್ನು ಹೂ ಆಗ್ಬಹುದು.
ಇನ್ನಾಗ್ಬೋದಲ್ಲ?
ಬಿತ್ತು ಇಟ್ಟಿದ್ದೇನೆ ನಾನು, ಕೇಳಿದವ್ರಿಗೆ. ನಾನು ಪುನಃ ಬಿತ್ತು ಹಾಕಿದ್ದು ಹುಟ್ಲಿಲ್ಲ ಮಾತ್ರ.
ಇದೊಂದು ಮಡ ಹಾಗಲದ ಗಿಡ. ಕಾರ್ಕಳದಲ್ಲೆಲ್ಲ ತುಂಬಾ ಎಕರೆಗಟ್ಟಲೆ ಬೆಳೀತಾರಂತೆ. ನಂಗೆ ಬಳಂಜದಿಂದ ಅವರು ಗಿಡ ಕೊಟ್ರು. ಬಳಂಜ, ಅನಿಲ್ ಬಳಂಜದಿಂದ ಬರೀ ಅವರು ಬಳ್ಳಿ ಕೊಟ್ಟದ್ದು. ನಾನು ಅದನ್ನು ನಟ್ಟು ಮತ್ತೆ ಗಡ್ಡೆ ಇದಾಗ ಒಂದು ವರ್ಷ ಏನಾಗ್ಲಿಲ್ಲ. ಮತ್ತಿನ ವರ್ಷ ಮೆಲ್ಲಗೆ ಆಯ್ತು ಒಂದೆರಡು ಗಿಡಗಳು. ಈಗ ಇಲ್ಲಿ ಗಂಡು ಮತ್ತು ಹೆಣ್ಣು ಅದು ಮಿಕ್ಸ್ ಆಗಿದೆ, ನನಗೆ ತೆಗೆದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಹೆಚ್ಚಿನ ಅಂಶ ಗಂಡು. ಒಂದು ವಿಡಿಯೋದಲ್ಲಿ ನೋಡಿದೆ ನಾನು, ಗಂಡು ಗಡ್ಡೆ ಸ್ವಲ್ಪ ನೈಸ್ ಇರುವುದು ಹೆಣ್ಣಂತೆ ಗಡ್ಡೆ. ಅದನ್ನಿನ್ನು ಗಡ್ಡೆ ಉಕ್ಕಿದ ಮೇಲೆ ನೋಡ್ಬೇಕಷ್ಟೇ. ಹಾಗೆ ಇದು ಕಳೆದ ವರ್ಷ ನನಗೆ ಸಾಧಾರಣ ಆಗಿದೆ. ಮಾರ್ಲಿಕ್ಕೆಲ್ಲ, ನಮ್ಮ ಉಪಯೋಗಕ್ಕೆ ಆಗಿದೆ. ಆದ್ರೆ ಸೆಪ್ಟೆಂಬರ್ ಅಲ್ಲಿ ಜೋರು ಮಳೆಗೆ ಇದೆಲ್ಲ ಕೊಳೀತು. ಮತ್ತೆ ಈಗ ಚಿಗುರ್ತಾ ಉಂಟು ನೋಡಿ. ಇದು ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸು ಅಂತ ಹೇಳ್ತಾರೆ. ಇದು ಒಂದು ವರ್ಷ ಕಳೀತು ಈ ಗಿಡಕ್ಕೆ, ಈಗ ಚಂದಕ್ಕೆ ಚಿಗುರಿದೆ. ಸ್ವಲ್ಪ ನೆರಳಿನಲ್ಲಿ ಇತ್ತು.
ಒಂದು ವರ್ಷದಿಂದ ಆದ್ಮೇಲೆ ಆಗ್ಲಿಕ್ಕೆ ಶುರು ಆಗಿದೆ.
ಆಗ್ಲೂ ಆಗಿದೆ.
ಈಗ ಪುನಃ
ಅದು ಎಲ್ಲ ಹುಳ ಬಂದೆಲ್ಲ ಇತ್ತು. ನಾನು ಸತ್ತೋಯ್ತು ಅಂತ ಗ್ರಹಿಸಿದೆ, ನೋಡುವಾಗ ಚಿಗುರ್ತಾ ಉಂಟು.
ಅಲ್ಲ? ಮೊನ್ನೆ ನಮ್ದೊಂದು ಕೈತೋಟ ಪಾರ್ಟ್ 47ರಲ್ಲಿ ಪ್ರಕಾಶ್ ಜೋಶಿ ಅವರು ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಕೈತೋಟ ಮಾಡೋದು ಹೇಗೆ ಅಂತ ಹೇಳಿ ತೋರಿಸಿದ್ರು. ನೋಡಿ, ಇಲ್ಲೊಂದು ನಿಮ್ಗೆ ಕಾಣಬಹುದು, ಇಲ್ಲೊಂದು ಪುದೀನ ಹಾಕಿದ್ದಾರೆ, ಎಣ್ಣೆಯ ಡಬ್ಬಿ ಇದು.
ಅದು ಎಣ್ಣೆಯ
ಅದಾದ್ಮೇಲೆ ಇಲ್ಲೊಂದು ಹಸಿರು ಡಬ್ಬಿ ಇದೆ, ಅದು ತಾವರೆ ಹಾಕಿದ್ದಾರೆ. ಇಲ್ಲೊಂದು ಕ್ಯಾನ್ ಅನ್ನು ತುಂಡು ಮಾಡಿ ಸೇವಂತಿಗೆ ಹಾಕಿದ್ದಾರೆ.
ಸೇವಂತಿಗೆ
ಅದೇ ರೀತಿ ಇಲ್ಲಿ ಗೋಣಿಯಲ್ಲಿ ಗೆಣಸು, ಸಾಂಬ್ರಾಣಿ, ಕುಂಬಳಕಾಯಿ ಎಲ್ಲ ಹಾಕಿದ್ದಾರೆ. ನೋಡಿ, ಇದೊಂದು ನಂಗೆ ಆಶ್ಚರ್ಯ ಆಯ್ತು. ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವು ಇದು ಏನು ಅಂತ ಹೇಳಿ ಕಮೆಂಟ್ ಮಾಡಿ, ಯಾಕಂದ್ರೆ ನಾನು ಇದನ್ನು ಹೇಳುದಿಲ್ಲ ಇದೇನು ಅಂತ ಹೇಳಿ. ಇದನ್ನು ನೋಡಿದ್ರೆ ಅರ್ಥ ಆಗುತ್ತೆ.
ತೋಡಿನಲ್ಲಿ ಸಿಕ್ಕಿತು ನನಗೆ ಅದು.
ತೋಡಿನಲ್ಲಿ ಸಿಕ್ಕಿದ?
ಅದಕ್ಕೆ ಬಿಸಾಡೋದು ಯಾಕೆ ಅಂತ ಅದರಲ್ಲಿ ಒಂದು ಇಟ್ಟೆ.
ನೋಡಿ, ಇದರಲ್ಲಿ ಪುನಃ ಗಿಡ ಹಾಕಿದ್ದಾರೆ, ಪುದೀನ ಹಾಕಿರುವಂತದ್ದು. ಆದ್ರೆ ಇದು ವಸ್ತು ಯಾವುದು ಅಂತ ಹೇಳಿ ನೀವೇ ಅದನ್ನು ಕಮೆಂಟ್ ಮಾಡಿ, ಏನಂತ ಹೇಳಿ ಗೊತ್ತಾಗ್ಲಿ ನಿಮಗೆ. ನೋಡಿ, ಇದು ಹೇಗಿದೆ, ಇದು ಭಾರಿ ವಿಶೇಷವಾಗಿದೆ. ವಾಹನಗಳಲ್ಲಿ ಇದನ್ನು ಉಪಯೋಗಿಸ್ತಾರೆ.
ಇದು ಪಡುವಲ. ಇದರಲ್ಲಿ ಉದ್ದದ್ದು ಮತ್ತು ಸ್ವಲ್ಪ ಸಾಧಾರಣ ಮಧ್ಯಮ ಗಾತ್ರದ್ದು ಇದೆ. ಇದು ಮಧ್ಯದ ಗಾತ್ರದ ಟೈಪ್.
ಅಲ್ಲ, ಅದನ್ನೊಂದು ಬೀಜಕ್ಕೆ ಇಟ್ಟು ಬಿಡಿ.
ಇದು ಪುನಃ ಹಾಕಿದ್ದು. ನಾನು ಬೀಜ ತಕೊಂಡು ಬಂದು ಒಮ್ಮೆ ಆದದ್ದು ಕಳೆದ ವರ್ಷ ಆಗಿದೆ. ಇದು ಈಗ ಪುನಃ ಬೀಜ ಹಾಕಿದ್ದು.
ಸಾವಿತ್ರಿ ಮೇಡಮ್ ಅವರ ಮಗ ಕಾರ್ತಿಕ್ ಅವರಿದ್ದಾರೆ ಜಪಾನಿಂದ.
ಹಲೋ, ನಮಸ್ಕಾರ. ಒಳ್ಳೆ ಚೆನ್ನಾಗಿದ್ದೇನೆ.
ಹೇಗೆ ನಮಸ್ಕಾರ ಅಂತ ಹೇಳೋದು ಜಪಾನಲ್ಲಿ?
ಕೊನಿಚಿವಾ ಅಂತ ಹೇಳ್ತಾರೆ.
ಹೇಗಿದ್ದೀರಿ ಅಂತ ಹೇಳೋದಕ್ಕೆ?
ಜಪಾನಲ್ಲಿ ಗೆಂಕಿ ದೇಸ್ಕ ಅಂತ ಹೇಳಿದ್ರೆ ಹೇಗಿದ್ದೀರಾ ಅಂತ ಅರ್ಥ.
ನೀವು ಏನಕ್ಕೆ ಕಲ್ತಿದ್ದು ಜಪಾನ್ ಭಾಷೆ?
ಇಲ್ಲ, ನಾನು ಅಲ್ಲಿ ಕೆಲಸಕ್ಕೆ ಹೋಗಿದ್ದೆಲ್ಲ ಜಪಾನಲ್ಲಿ. ಸೊ ಡೈಲಿ ಪ್ರತಿದಿನದ ವ್ಯವಹಾರಕ್ಕೆ ಕಲಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಮತ್ತೆ ಇನ್ನೊಂದು ನಂಗೆ ಇಷ್ಟ ಸಹ ಬೇರೆ ಭಾಷೆ ಕಲಿಯೋದು. ಕನ್ನಡ ಎಲ್ಲ ನಂಗೆ ಬೇರೆ ಭಾಷೆ ಸಹ ಬರ್ತಾ ಇದೆ, ಹಿಂದಿ ಒಳ್ಳೆ ರೀತಿಯಲ್ಲಿ. ಹಾಗೆ ಭಾಷೆ ಮೇಲೆ ಇರುವ ಪ್ರೀತಿಯಿಂದ ನಾನು ಕಲಿತಾ ಇದ್ದೇನೆ.
ಒಟ್ಟು ಎಷ್ಟು ಭಾಷೆ ಬರ್ತದೆ ನಿಮಗೆ?
ಈಗ 4 ಬರುತ್ತೆ. ಈ ತಮಿಳು, ತೆಲುಗು ಅರ್ಥ ಸಹ ಆಗತ್ತೆ. ಅದೆಲ್ಲ ಫ್ರೆಂಡ್ಸ್ ಮೂಲಕ ನಾನು ಕಲ್ತದ್ದು. ಹಾಗೆ ಮತ್ತೆ ಹಿಂದಿ, ಇಂಗ್ಲಿಷ್, ಜಪಾನೀಸ್ ಹಾಗೆ.
ಒಂದಷ್ಟು ಬೀಜಗಳನ್ನು ತಂದು ತಾಯಿ ಕೊಡ್ತೀರಲ್ಲ?
ಹೌದು ಹೌದು.
ಯಾವ್ದಾವ್ದು ಬೀಜ ತಂದಿರಿ ಸ್ವಲ್ಪ ತೋರಿಸಿ.
ಸೊ ಇದು ಜಪಾನ್, ಇಲ್ಲೆಲ್ಲ ಜಪಾನ್ ಅಲ್ಲೇ ಬರ್ದಿರೋದು, ಇದು ನೋಡ್ಬೋದು. ಈ ತರ ಇರತ್ತೆ. ಸೊ ಇದು ಕೆಂಪು ತರದ ಮೂಲಂಗಿ, ನಮ್ಗೆ ಗೊತ್ತಿಲ್ಲ, ಇದು ರಿಡ್ಜ್ ಗಾರ್ಡ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ.
ತುಪ್ಪದ ಹೀರೆ ಅಂತ.
ಹೌದು ಹೌದು ಅದು.
ಇದು ಸ್ವಲ್ಪ ದೊಡ್ಡ ದೊಡ್ಡದಾಗತ್ತೆ ಅಂತ ಹೇಳಿ.
ದೊಡ್ಡದಾಗತ್ತೆ, ಹೌದು. ಅದೇ ರೀತಿ ಒಂದು ಆರೋ ರೂಟ್ ತರ ಅದೊಂದು ಇದು ಜಪಾನ್ ಅಲ್ಲಿ ಇದರಲ್ಲಿ. ಮತ್ತೆ ಇದು ಇನ್ನೊಂದು ಬಿಳಿ ಮೂಲಂಗಿ.
ಇದು ಈಗ ಇಲ್ಲಿ ಕೃಷಿಕ ಅಂತ ಹೇಳಿದಾಗ ಒಂದು ಬಡತನದಲ್ಲಿ ಇರುದು, ಮಾಡ್ಕೊಳ್ಳೋದು, ಇನ್ನೇನೋ ಕಷ್ಟದಲ್ಲಿರುದು.
ಹೌದು ಹೌದು
ಜಪಾನ್ನ ಕೃಷಿಕರೆಲ್ಲ ಹೇಗಿದ್ದಾರೆ?
ಜಪಾನ್ನ ಕೃಷಿಕರು ಹೇಗಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮಿನಿಮಮ್ ಆದಾಯ ಅಂತ ಇರತ್ತೆ. ಅಂದ್ರೆ ಮೂಲ ವೇತನ. ಮತ್ತೆ ಇನ್ನೊಂದಂತ ಅಲ್ಲಿ ಬೆಳೆಯುವಾಗ ಇಲ್ಲಿ ನಾವು ಹೇಗೆ ಚಿಕ್ಕದು ಹಾಳಾದದ್ದು ಎಂತ ಎಲ್ಲ ಇರತ್ತೆ. ಅಲ್ಲಿ ಹಾಗೆ ಅಲ್ಲ, ಅಲ್ಲಿ ಒಂದು ಬೆಳೆಯನ್ನು ಬೆಳೆಯುವಾಗ ತುಂಬಾ ಟೇಕ್ ಕೇರ್ ಮಾಡ್ತಾರೆ. ಯಾವುದೇ ಆಪಲ್ ಆಗ್ಲಿ ಟೊಮೆಟೊ ಆಗ್ಲಿ ಎಂತದಿದ್ರು ಸಹ ಎಲ್ಲದರದ್ದು ಸೈಜ್ ಅದೆಲ್ಲ ನಾರ್ಮಲ್ ಆಗಿರುತ್ತೆ. ಅಂದ್ರೆ ಸೇಮ್ ಸಿಗತ್ತೆ, ಯಾವ್ದು ಸಹ ಕೊಳ್ತಿರುದಿಲ್ಲ, ಯಾವ್ದು ಸಹ ಹಾಳಾಗಿರೋದಿಲ್ಲ, ಎಲ್ಲ ಒಂದೇ ರೀತಿ ಇರತ್ತೆ. ಈವನ್ ದ್ರಾಕ್ಷಿ ಎಲ್ಲ ನೋಡಿದ್ರೆ ಎಲ್ಲದರದ ಸಿಹಿ ಸಹ ಒಂದೇ ರೀತಿಯಲ್ಲಿ ಇರತ್ತೆ. ಸೊ ಇದರ ಮೂಲಕ ಹೇಗೆ ಅಲ್ಲಿಯದ್ದು ಗವರ್ಮೆಂಟ್ ಕೃಷಿಕರಿಗೆ ಸಪೋರ್ಟ್ ಮಾಡುತ್ತೆ. ಆದ ಕಾರಣ ಅಲ್ಲಿಯ ಕೃಷಿಕರು ಶ್ರೀಮಂತರು. ಅಂದ್ರೆ ಕೃಷಿಕರು ಅಂತ ಹೇಳಿದ್ರೆ ಅಲ್ಲಿ ಶ್ರೀಮಂತರು, ಒಳ್ಳೆ ತರದ ಸಂಪಾದನೆ ಇರತ್ತೆ. ಮತ್ತೆ ಎಲ್ಲ ಗವರ್ಮೆಂಟ್ ಇಂದ ಫೆಸಿಲಿಟಿ ಸಿಗತ್ತೆ ನಿಮಗೆ. ಇಲ್ಲಿ ನಾವು ಹೇಗೆ ಮರ ಹತ್ಲಿಕ್ಕೆಲ್ಲ ನಾವೇ ಹತ್ತಬೇಕು, ಅಲ್ಲಿ ಎಲ್ಲ ತರದ ಮಿಷಿನ್ ಇದೆ. ಈ ಬಗ್ಬೇಕಾದ ಅವಶ್ಯಕತೆ ಇರುದಿಲ್ಲ ತುಂಬಾ ಇದಕ್ಕೆ. ಎಲ್ಲ ಸಲಕರಣೆಗಳು ಗವರ್ಮೆಂಟ್ ಪ್ರೊವೈಡ್ ಮಾಡುತ್ತೆ. ಸೊ ಅದರಿಂದ ಅಲ್ಲಿ ಅದು ಕೃಷಿ ಒಳ್ಳೆ ರೀತಿಯಲ್ಲಿದೆ. ಈವನ್ ಅಲ್ಲಿ ಕೃಷಿ ಮಾಡ್ಬೇಕಾದ್ರೆ, ಅಂದ್ರೆ ನಾವು ಜನರಿಗೆ ಎಂತಾದ್ರು ಸೇಲ್ ಮಾಡ್ಬೇಕಂತ ಇದ್ರೆ, ಸೊ ನಾವೆಂತ ಲೈಸೆನ್ಸ್ ತಕೊಳ್ಬೇಕು ಗೌರ್ಮೆಂಟ್ ಇಂದ. ಆವಾಗಲೇ ನಮ್ಗೆ ಕೃಷಿ ಮಾಡ್ಲಿಕ್ಕೆ ಆಗೋದು. ಆ ರೀತಿ ಹೇಗೆ ಅಂತ ಹೇಳಿದ್ರೆ, ಎಲ್ಲಾ ಜನರು ಯಾವುದೇ ಹೆಚ್ಚು ಬೆಲೆಗೂ ಸಹ ಮಾರ್ಲಿಕ್ಕಿಲ್ಲ, ಕಡಿಮೆ ಬೆಲೆಗೂ ಸಹ ಮಾಡ್ಲಿಕ್ಕಿಲ್ಲ. ಒಂದೇ ದರದು ಪರ್ಮನೆಂಟ್ ಆಗಿರತ್ತೆ. ಆದ ಕಾರಣ ಎಲ್ಲರಿಗೂ ಸಹ ಸಮಾನ ರೀತಿಯಲ್ಲಿ ಎಂತದ್ದು ಆದಾಯ ಬರುತ್ತದೆ. ಆದ ಕಾರಣ ಎಲ್ರಿಗೂ ಸಹ ಮಿನಿಮಮ್ ಈಗ 1 ಲಕ್ಷ ಅಂತ ಹೇಳಿದ್ರೆ ತಿಂಗಳಲ್ಲಿ 1 ಲಕ್ಷವರೆಗೆ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಹಾ, ಹೌದು.
ಕಾರಲ್ಲೆಲ್ಲ ಓಡಾಡ್ತಿದ್ದಾರೆ.
ಹೌದು ಹೌದು.
ಇಲ್ಲಿ ನಾವು ಬೆಳ್ತಂಗಡಿಯಲ್ಲಿ ನೀವು ನೋಡಿರ್ಬೋದು.
ಹೌದೌದು.
ಸಂತೆಗೆ ಹೋಗುವಾಗ ನಿಮ್ಗೆ ರೋಡಲ್ಲಿ ಹೋಗ್ಲಿಕ್ಕೆ ಭಯ ಆಗ್ತದೆ, ಯಾಕಂದ್ರೆ ರೋಡ್ ಸೈಡಿಗೆ ತಂದು ತರಕಾರಿ ಅಲ್ಲಿ ಹೇಗಿದೆ?
ಹೌದು ಹೌದು ಹೌದು. ಅಲ್ಲಿ ರೋಡ್ ಸೈಡ್ ಅಲ್ಲಿ ಅಂತ ಇರ್ಲೂ ಇಲ್ಲ. ಅಂದ್ರೆ ಕೆಲವೊಮ್ಮೆ ಮನೆ ಹತ್ರ ಇದ್ದದವರು ಈಗ ಜಾಸ್ತಿ ಇದ್ರೆ ಕೊಡ್ತಾರೆ ಅಷ್ಟೇ. ಅದೇ ಬೆಲೆ ಅಷ್ಟೇ ರೀತಿ ಇರತ್ತೆ, ಸ್ವಲ್ಪ ಏನೋ ಕಡಿಮೆ ಇರತ್ತೆ. ಮತ್ತೆ ಅಲ್ಲೆಲ್ಲ ಇಲ್ಲಿ ನೀವು ನೋಡಿರ್ಬೋದು ಮಾಲ್ ಅಲ್ಲಿ ಎಲ್ಲ ಹೇಗಿರತ್ತೆ. ಇಲ್ಲಿ ನೀವು ಸಿಟಿ ಸೆಂಟರ್ ಮಂಗಳೂರಲ್ಲಿ ಯಾವುದೇ ರೀತಿಯ ಮಾಲ್ ಹೊಡಿದ್ರೆ ಅಲ್ಲಿ ಫುಡ್ ಸ್ಟೋರ್ ಅಂತ ಇದೆ. ಅಲ್ಲಿ ಎಲ್ಲಾ ಕಡೆ ಅದೇ ತರ ಫುಡ್ ಸ್ಟೋರ್ ಅಲ್ಲಿ ಸೇಲ್ ಆಗೋದು. ನಿಮಗೆ ರೋಡ್ ಅಲ್ಲಿ ಸೇಲ್ ಮಾಡ್ಲಿಕ್ಕೆ ಅಲವೇ ಇಲ್ಲ.
ಅಲೋ ಇಲ್ಲ.
ಅದು ಯಾಕಂದ್ರೆ ರೋಡ್ ಜನರಿಗೆ ಓಡಾಡ್ಲಿಕ್ಕೆ ಇರೋ ಜಾಗ. ಆದ ಕಾರಣ ರೋಡ್ ಅಲ್ಲಿ ಸೇಲ್ ಮಾಡಬಾರ್ದು. ಇದು ಹೇಗೆ ಸಂತೆ ಇದ್ರು ಸಹ ಇಲ್ಲಿ ಸಂತೆಯಲ್ಲಿ ಹೇಗೆ ಹೊರಗಡೆ ಈವನ್ ಸಂತೆ ಕಟ್ಟೆಯಲ್ಲಿ ಸಹ ನೀವು ನೋಡಿದ್ರೆ ಅದಕ್ಕೆ ಒಂದು ಜಾಗ ಇದೆ. ಅದರ ಅದೇ ಅಂತದ್ದು ಓಪನ್ ಆದ ಸ್ಪೇಸ್, ಅಲ್ಲಿ ಯಾರು ಸಹ ಬರ್ಬೋದು. ಅಲ್ಲೆಲ್ಲ ಹಾಗೆಲ್ಲ, ಅಲ್ಲೆಲ್ಲ AC room ಇರತ್ತೆ. ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಬೇಕು, ಯಾವ್ದ್ಯಾವ್ದೆಲ್ಲ ನಾವು ಸೇಲ್ ಮಾಡ್ತೇವೆ, ಎಲ್ಲ ಪ್ರೊಸೆಸ್ ಫಾಲೋ ಮಾಡ್ಬೇಕು. ಆ ರೀತಿಯಿಂದಲೇ ಸೇಲ್ ಮಾಡ್ಕೋದು. ಬೇಕಾ ಬಂದಾಗ ನಾವು ಸೇಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಚರ್ಚೆ ಉಂಟಾ ಇಲ್ಲಿ?
ಇಲ್ಲ ಇಲ್ಲ, ಅಲ್ಲಿ ಎಲ್ಲದಕ್ಕೂ ಸಹ ಒಂದು ನಿಯತಿತ ಪ್ರೈಸ್ ಇದೆ. ಸೊ ನಾವು ಅಲ್ಲಿ ಕೊಟ್ಟರು ತಕೊಂಡು ಬಂದಾಯ್ತು. ಅದೆಲ್ಲ ಒಳ್ಳೆ ಕ್ವಾಲಿಟಿಯಲ್ಲಿ. ಹಾಗೆ ಚರ್ಚೆ ಎಲ್ಲ ಏನಿಲ್ಲ, ನಿಮ್ಗೆ ಏನ್ ಬೇಕು ಅದನ್ನ ತಕೊಳ್ಳಿ, ಪೇ ಮಾಡಿ ಬನ್ನಿ. ಅದು ಒಳ್ಳೇದಿರುತ್ತೆ. ಅಂದ್ರೆ ನಾವು ಹುಟ್ಟಿ ಬೆಳೆದ ಸ್ಥಳ ಯಾವತ್ತು ಒಂದು ಕನೆಕ್ಷನ್ ಇದ್ದೇ ಇರತ್ತೆ.
ಅಲ್ಲ, ನೆನಪಾಗ್ತದೆ ಅಲ್ಲಿಗೆ ಹೋಗುವಾಗ?
ಹೌದು. ಹಾ, ಆಗತ್ತೆ. ಆದ್ರೆ ಹೌದೌದು ಹೌದು ಹೌದೌದು.
ಯಾಕಂದ್ರೆ ಈಗ ಬೇರೆ ದೇಶಗಳಿದಲ್ಲ, ಈಗ ಅರಬ್ ದೇಶಗಳು ಅಥವಾ ನಿಮ್ಗೆ UK ಇಂತಲ್ಲೆಲ್ಲ ನಮ್ಮ ಇಂಡಿಯನ್ಸ್ ಹೆಚ್ಚಿರ್ತಾರೆ, ಆದ್ರೆ ಜಪಾನ್ ಅಲ್ಲಿ ಕಡಿಮೆ ಇರ್ತಾರೆ.
ಹಾ, ಹೆಚ್ಚಿರ್ತಾರೆ, ಕಡಿಮೆ ಇರ್ತಾರೆ.
ಒಂದು ಕಾರ್ಯಕ್ರಮ ಇಲ್ಲ, ಒಂದು ಫಂಕ್ಷನ್ ಇಲ್ಲ, ಒಂದು ಜಾತ್ರೆ ಇಲ್ಲ, ಯಾವುದಿಲ್ಲ.
ಹೌದೌದು ಹೌದೌದು ಹೌದು.
ಏನ್ ಅನ್ಸುತ್ತೆ ಅಲ್ಲಿ ಫೀಲಿಂಗ್ಸ್ ನಿಮ್ಗೆ?
ಫೀಲಿಂಗ್ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಒಳ್ಳೇದು ಸಹ, ಒಂದು ರೀತಿಯಲ್ಲಿ ಕೆಟ್ಟದ್ದು ಸಹ.
ಹಾ
ಸೊ ನೀವು ನೋಡಿದ್ರೆ ಬೇರೆ ಬೇರೆ ದೇಶ ಬೇರೆ ಬೇರೆ ರೀತಿ ಇದೆ. ಈಗ UK consider ಮಾಡಿದ್ರೆ ಅಲ್ಲಿ ಹೇಗೆ ಅಂದ್ರೆ ಕ್ರೈಮ್ ಜಾಸ್ತಿ ಇದೆ, ಜನರು ತುಂಬಾ ಇದ್ದಾರೆ. ಜಪಾನ್ ಅಂತ ದೇಶ ಅಲ್ಲ, ಅಲ್ಲಿ ಕ್ರೈಮ್ ಎಲ್ಲ ಜಾಸ್ತಿ ಆಗಕ್ಕೆ ಬಿಡಲ್ಲ ಗೌರ್ಮೆಂಟ್ ಇಂದಾಗಿ.
ಹಾ
ಎಂತದೇ ಇದ್ರು ಸಹ ಜನರು ಬರ್ಬೇಕಾದ್ರೆ ರಿಸ್ಟ್ರಿಕ್ಷನ್ ಆಗಿರತ್ತೆ. ಅಂದ್ರೆ ಇದು ದ್ವೀಪ ದೇಶ ಆದ ಕಾರಣ ಸೊ ನಿಮಗೆ ಯಾವುದೇ ಬೇರೆ ದಾರಿ ಇಲ್ಲ ಬರ್ಲಿಕ್ಕೆ.
ಹಾ
ಸೊ ಆದ ಕಾರಣ ಅಲ್ಲಿ ಕ್ರೈಮ್ ತುಂಬಾ ಕಡಿಮೆ.
ಹಾ
ಮತ್ತೆ ಅಲ್ಲಿ ಏನೇ ಚಿಕ್ಕ ಆಕ್ಸಿಡೆಂಟ್ ಆದ್ರೂ ಸಹ, ಈವನ್ ಸೈಕಲ್ ಸಹ, ಯಾರಾದ್ರೂ ಸೈಕಲ್ ಇಂದ ಯಾರಿಗಾದ್ರೂ ಸ್ವಲ್ಪ ತಾಗಿದ್ರು ಸಹ, ಚಿಕ್ಕದೇ ಆದ ಗಾಯ ಆದ್ರೂ ಸಹ ಪೊಲೀಸ್ 5 ಮಿನಿಟ್ ಅಲ್ಲೇ ಬರ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಆಲ್ಸೋ ಅಲ್ಲಂತ CCTV cameras ಇದೆ.
ಹ್ಮ್
ಆದ ಕಾರಣ ಎಂತ ಲೈಫ್ ಒಂದು ರೀತಿಯಲ್ಲಿ ನಿಮಗೆ ಹೊರಗಿನ ಪ್ರಪಂಚಕ್ಕೇನು ನಿಮಗೆ ಟೆನ್ಷನ್ ಮಾಡ್ಬೇಕು ಅಂತ ಬೇಡ, ನೀವು ಡೈರೆಕ್ಟ್ ಹೋದ್ರೆ ಆಯ್ತು. ಅಲ್ಲಿ ಟ್ರಾಫಿಕ್ ರೂಲ್ಸ್ ಫಾಲೋ ಇದೆ, ತುಂಬಾ ಇದೆ, ಅದನ್ನು ಫಾಲೋ ಮಾಡಿದ್ರೆ ಆಯ್ತು.
ಹ್ಮ್ ಹ್ಮ್
ಇಲ್ಲಿ ನಾವು ಹೇಗೆ ರೋಡ್ ದಾಟುವಾಗ ನಾವು 10 ಸಲ ಆ ಸೈಡ್ ಈ ಸೈಡ್ ನೋಡ್ತಾ ಇರ್ತೇವೆ, ಕಾರ್ ಬರ್ತಾರಿಲ್ಲ ಅಂತ.
ಹೌದು.
ಅಲ್ಲಿ ಹಾಗೆಲ್ಲ, ರೋಡ್ ದಾಟುವಾಗ ಅಂತ ಕಾರು ಅವರು ನಿಲ್ಲಿಸ್ತಾರೆ.
ಹ್ಮ್ ಹ್ಮ್
ಮೊದಲು ನಡೆಯುವವರಿಗೆ ಪ್ರಿಫರೆನ್ಸ್ ಕೊಡುದು, ಅಂದ್ರೆ ಪಾದಚಾರಿಗಳು ಫಸ್ಟ್ ಪಾಸ್ ಆಗ್ಬೇಕು, ಅದಾದ್ಮೇಲೆ ವೆಹಿಕಲ್ ಪಾಸ್ ಆಗೋದು.
ಹ್ಮ್ ಹೌದಾ?
ಆದ ಕಾರಣ ಅಂತ ನಿಮಗೆ ಪ್ರತಿ ದಿವಸದ ಲೈಫಲ್ಲಿ ಅಂತ ಟೆನ್ಷನ್ ಇಲ್ಲ, ನೀವು ಖಾಲಿ ನಿಮ್ಮ ವರ್ಕಿಗೆ ಫೋಕಸ್ ಮಾಡಿದ್ರೆ ಆಯ್ತು.
ಹ್ಮ್
ಅಲ್ಲಿ ಅದು ಟ್ರೈನ್ ಟೈಮಿಗೆ ಬರುತ್ತೆ, 9 ಗಂಟೆ ಹೇಳಿದ್ರೆ 9 ಗಂಟೆಗೆ ಬರುದು, 9:01ಗೆ ಬರುದಿಲ್ಲ, 9:50ಗೂ ಸಹ ಬರುದಿಲ್ಲ.
ಹ್ಮ್ ಹಾ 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 ಹಾ
ಅದು 8:59ಕ್ಕೆ ಬಂದ ನಿಂದಿರತ್ತೆ. ಯಾವುದೇ ಚಿಕ್ಕ ಚಿಕ್ಕ ಮೆಟ್ರೋ ಆಗ್ಲಿ, ಎಲ್ಲದೇ ಲೋಕಲ್ ಟ್ರೈನ್.
ಹಾ
ಆದ ಕಾರಣ ನೀವು ಆ ಟೈಮಿಗೆ ಸ್ಟೇಷನ್ ಅಲ್ಲಿ ಇದ್ರೆ ನಿಮಗೆ ಅಲ್ಲಿ ಟ್ರೈನ್ ಸಿಗತ್ತೆ, ನೀವು ಹತ್ತಿ ನಿಮ್ಮ ಕೆಲಸಕ್ಕೆ ಹೋಗ್ತಾ ಇದ್ದೀರಿ.
ಹ್ಮ್
ಮತ್ತೆ ಅಲ್ಲಿ ಚರ್ಚೆ ಮಾಡುವ ವಿಷಯ ಇಲ್ಲ, ಏನಿಲ್ಲ.
ಹಾ ಹಾ
ಟ್ರೈನ್ ಸ್ಟೇಷನ್ ಇಂದ ಎಲ್ಲ ಕಡೆ ನಡೆಯುವ ಡಿಸ್ಟೆನ್ಸ್ ಅಲ್ಲೇ ಇರೋದು.
ಹಾ
ಹಾಗೆ ರಿಕ್ಷಾ ತರ ಇಲ್ಲ, ಟ್ಯಾಕ್ಸಿ ಇದೆ, ಬೇಕಾದ್ರೆ ಟ್ಯಾಕ್ಸಿ ಮಾಡ್ಬೋದು.
ಹಾ
ಉಳ್ದದೆಲ್ಲ ಎಲ್ಲ ಸ್ಮೂತ್ ಆಗಿ ನಡೆಯುತ್ತೆ.
ಹಾ
ನಿಮಗೆ ಚರ್ಚೆ ವಿಷಯ ಇಲ್ಲ, ಅಲ್ಲಿ ಹಾರ್ನ್ ಹಾಕುದಿಲ್ಲ ಯಾರು ಸಹ ನಡೆಯುವಾಗ, ಎಲ್ಲ ಸೈಲೆಂಟ್ ಆಗಿರತ್ತೆ.
ಹ್ಮ್ ಹ್ಮ್
ಇದೊಂದು ಒಳ್ಳೆ ರೀತಿ, ಅಂದ್ರೆ ಯಾವುದೇ ಗಲಭೆ ಏನಿರುದಿಲ್ಲ.
ಹಾ
ನಿಮ್ಮದು ಲೈಫ್ ಅದರಲ್ಲಿ ಅಂತ ಹೇಳಿದ್ರೆ, ಅಂದ್ರೆ ನೀವು ಕೆಲಸ ಮಾಡ್ತಾ ಇದ್ರೆ ನಿಮಗೆ ಒಳ್ಳೆ ರೀತಿಯ ಲೈಫ್ ಇದೆ, ಗಾಳಿ ಶುದ್ಧ ಇದೆ.
ಹ್ಮ್ ಹ್ಮ್
ಅಲ್ಲಿ ಪ್ರತಿಯೊಂದು ಈಗ ನೀವು ನೋಡಿದ್ರೆ ಹೊರಗಡೆ ಯಾರು ಕಸ ಬಿಸಾಕುದಿಲ್ಲ ಯಾವುದೇ ಮನೆಯಲ್ಲಿ ಸಹ.
ಹ್ಮ್
ನೀವು ಪ್ರತಿ ದಿವಸ ನಾವು ಹೇಗೆ ಡ್ರೈ ವೇಸ್ಟ್ ವೆಟ್ ವೇಸ್ಟ್ ಅಂತ ಇರ್ತದಲ್ಲ, ಹಾಗೆ ಸಪರೇಟ್ ಮಾಡ್ತಾ ಇರ್ಬೇಕು.
ಹ್ಮ್
ಆದ ಕಾರಣ ಕಸದ ಎಲ್ಲ ನಿಮ್ಮ ಮನೆಯಲ್ಲೇ ಇರತ್ತೆ, ಅದನ್ನು ಬರ್ತಾರೆ ಡೈಲಿ ಕಸ ತಕೊಂಡು ಹೋಗ್ಲಿಕ್ಕೆ ಅಂತ.
ಹ್ಮ್ ಹ್ಮ್
ಇಲ್ಲಿ ಹೇಗೆ BBMP ಅವರು ಬರ್ತಾರೆ ಬೆಂಗಳೂರಲ್ಲಿ, ಅದೇ ರೀತಿ. ಸೊ ಅದಕ್ಕೆ ನೀವು ಕೊಟ್ರೆ ಆಯ್ತು, ಅದು ಹೋಗತ್ತೆ.
ಅಷ್ಟು ದೂರದಿಂದ ಬರ್ಬೇಕಾದ್ರೆ ಬೇರೆ ಬೇರೆ ತರ್ತಾರೆ ಐಟಮ್ಗಳನ್ನು, ಕಾಸ್ಮೆಟಿಕ್ಸ್, ಸೆಂಟ್ ಎಲ್ಲ.
ಹ, ಹೌದು ಹೌದು
ಅಂತದ್ರಲ್ಲಿ ನೀವು ಬೀಜಗಳನ್ನು ತಂದು ತಾಯಿ ಕೊಡ್ತಿದ್ದೀರಿ.
ಹೌದು. ಯಾಕೆಂದ್ರೆ ಹೇಳಿದ್ರೆ ಇಲ್ಲಿ ನೀವು ನೋಡಿ, ನಮ್ಮ ಸುತ್ತಮುತ್ತಲಿನಲ್ಲಿ ಯಾವುದೇ ಕೃಷಿ ಮಾಡದಿರ್ತಾರೆ, ಅದು ಆ ಕೃಷಿಯಲ್ಲಿ ಅಂತದ್ದು ಹೆಚ್ಚಾಗಿ ಕೆಮಿಕಲ್ ಸ್ಪ್ರೇ ಆಗಿರತ್ತೆ.
ಹ್ಮ್ ಹೌದು.
ಆದ್ರೆ ಇದು ಹೇಗೆ ಅಂತ ಹೇಳಿದ್ರೆ, ನಾನು ಅಲ್ಲಿಂದ ತಂದ ಬೀಜಗಳು ಮನೆಯಲ್ಲಿ ಚಿಕ್ಕ ವಿದೌಟ್ ಕೆಮಿಕಲ್ ಇಲ್ಲದೆ ಮನೆಯಲ್ಲೇ ಬೆಳಿಬಹುದು. ಈ ರೀತಿ ಹೇಗೆ ನಾವು ಕೃಷಿಯನ್ನು ಸಹ ಬೆಳೆಸಬಹುದು. ಈಗ ಇನ್ನೊಂದು ವಿಷಯ ಹೇಗಂತ ಹೇಳಿದ್ರೆ, ಇವನ್ ಜಪಾನ್ ಅಲ್ಲಿ ಸಹ ಅಲ್ಲಿ ಕೆಮಿಕಲ್ ಅಷ್ಟು ಯೂಸ್ ಮಾಡೋದಿಲ್ಲ. ಸೊ ಅದೇ ಪ್ರೊಸೆಸ್ ಅನ್ನು ಇಲ್ಲಿ ಫಾಲೋ ಮಾಡಿ ನಮಗೆ ಕೃಷಿ ಇಲ್ಲಿ ಬೆಳಿಬಹುದು ಚಿಕ್ಕ ಚಿಕ್ಕ ಮನೆಗಳಲ್ಲಿ. ಈವನ್ ಈ ರೀತಿ ಹೇಗೆ ನಾವು ಕೃಷಿಯನ್ನು ಬೆಳೆಸಬಹುದು ಮನೆಯಲ್ಲಿ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಅಲ್ಲ, ಅಟ್ಲೀಸ್ಟ್ ನಮಗೆ ತಿನ್ನಕ್ಕೋಸ್ಕರ ನಾವು ಇದನ್ನು ಮನೆಯಲ್ಲಿ ಚಿಕ್ಕ ರೀತಿಯಲ್ಲಿ ಆಗಿ ಬೆಳಿಬಹುದು.
ಅಲ್ಲ?
ಹೌದು.
ಒಂದು ವಿಶೇಷವಾಗಿ ನಿಮ್ಮ ಮದುವೆ ಇದೆ ನಾಡಿದ್ದು. ಬ್ಯುಸಿಯ ಮಧ್ಯದಲ್ಲಿ ಒಂದು ಕೂಲ್ ಅಂಡ್ ಕಾಮ್ ಆಗಿ ನಮಗೆ ಒಂದು ಸಂದರ್ಶನ ಕೊಟ್ಟಿದ್ದೀರಿ. ಅಂದ್ರೆ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿದ್ರಿ, ನಿಮಗೆ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಎಷ್ಟೋ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
Thank you.
ಅವ್ರು ಸಬ್ಸ್ಕ್ರೈಬ್ ಆಗ್ಬೇಕು ಅಂತ ಹೇಳಿದ್ರೆ ಚೀನಾದಲ್ಲಿ, ಇದು ಚೀನಾ ಅಲ್ಲ, ಜಪಾನ್ ಭಾಷೆಯಲ್ಲಿ.
ಜಪಾನ್ ಭಾಷೆಯಲ್ಲಿ ಹೇಳ್ತೇನೆ. ಸೊ ಜಪಾನ್ ಭಾಷೆಯಲ್ಲಿ ಚಿಕ್ಕದಾಗಿ ಹೇಳ್ತೇನೆ. ಕೊನಿಚಿವಾ ಅಂದ್ರೆ ಹೆಲೋ. ಕೊನೊ ಚಾನಲ್ ನೀ ಸಬ್ಸ್ಕ್ರೈಬ್ ಕಿಮಸ್. ಅರಿಗತೋ ಗೊಜೈಮಸ್.
ಧನ್ಯವಾದಗಳು.
ಧನ್ಯವಾದಗಳು.
ಒಂದು ಇವ್ರ ಮಗ ಮಾತಾಡಿದವನು ನೋಡಿದ್ರಿ. ಅದೇ ರೀತಿಯಲ್ಲಿ ಇವರು ತಾಯಿಗೆ ಎಷ್ಟು ಮನೆಯಲ್ಲಿ ಕೆಲಸ ಇರ್ತದೆ ನಮ್ಗೆ ಗೊತ್ತು. ಆದ್ರೂ ಒಂದು ಕೃಷಿಯ ಬಗ್ಗೆ ಆಸಕ್ತಿಗೋಸ್ಕರ ನಮಗೆ ಇಷ್ಟು ಒಂದು ಮಾರ್ಗದರ್ಶನ ಮಾಡಿದ್ರಿ ಎಲ್ಲವನ್ನು ನಿಮ್ಮ ತೋಟದ್ದು. ಅದೇ ರೀತಿ ನಮಗೆ ಕೆಲವು ಬೀಜಗಳನ್ನು ಕೊಟ್ಟರು.
ಪ್ರೀತಿಯಿಂದ ಕೊಡ್ತಾ ಇದ್ದೇನೆ.
ಹೌದು, ಇದು ಒಂದು ತಾಯಿಯ ಪ್ರೀತಿಯ ಬೀಜಗಳಿದು. ಇದನ್ನು ಪ್ರಾಮಾಣಿಕವಾಗಿ ಇದನ್ನು ಬೆಳಿಲಿಕ್ಕೆ ಟ್ರೈ ಮಾಡ್ತಾರೆ. ಮುಂದಕ್ಕೆ ಬೆಳೆದಾಗ ನಿಮಗೆ ವಿಡಿಯೋದ ಮುಖಾಂತರ ತೋರಿಸ್ತೇನೆ. ಇವರಿಗೆ ಇವರು ಇನ್ಸ್ಪೈರ್. ಇವರು ಗೋವಾದಿಂದ ಬಂದಿದ್ದು. ಇವರು ಇಂದಿರಾ ಮೇಡಮ್ ಅಂತ ಹೇಳಿ, ಇವರ ಅಕ್ಕ ನಮ್ಮ ಚಾನಲ್ ನೋಡ್ತಿರ್ತಾರೆ. ನಿಮ್ಗೆ ಎಲ್ರಿಗೂ ಕೂಡ ಧನ್ಯವಾದಗಳಮ್ಮ. ಒಂದು ಕೃಷಿಗೆ ಒಂದು ಬ್ರ್ಯಾಂಡ್ ಆಗಿದ್ದೀರಿ ನೀವು. ಮನೆಯಲ್ಲಿ ಹೇಗೆ ಸುಲಭದಲ್ಲಿ ಮಾಡೋದು ಅಂತ ಹೇಳಿ ಎಲ್ರಿಗೂ ತೋರಿಸಿದ್ರಿ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಮತ್ತು ಈ ರೀತಿಯ ವೆರೈಟಿ ವೆರೈಟಿ ವಿಡಿಯೋಗಳು ಬರ್ತಾ ಇರ್ತದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಫಾಲೋ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.